ಶ್ರೀ ವೀರಭದ್ರೇಶ್ವರ ಜಾತ್ರಾ ಉತ್ಸವ ಕೂಡ್ಲಿಗಿ ತಾಲೂಕು ಮೊರಬ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ವಿಶೇಷ ಕಾರ್ಯಕ್ರಮ ಮೊರಬದ ವೀರಭದ್ರೇಶ್ವರ ಜಾತ್ರೆಯೊಂದರಲ್ಲಿ ಮಂಗಳಮುಖಿ ಸ್ನೇಹ ಭಿಕ್ಷೆಯಲ್ಲಿ ಬಂದ ಹಣ ಸತತವಾಗಿ 3 ವರ್ಷದಿಂದ ಎಲ್ಲ ಒಳ್ಳೆಯ ಸಮಾಜ ಸೇವೆಯನ್ನ ಮಾಡ್ತಾ ಜನತೆಯಲ್ಲಿ ದಾಸೋಹ ಹಾಗೂ ಹಣ್ಣು ಹಂಪಲ ಹಾಗೂ ಜಾತ್ರೆಗೆ ಪಾದಯಾತ್ರೆ ಮಾಡಿಕೊಂಡು ಬಂದಂತಹ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಮಾಡುವುದರ ಮೂಲಕ ಎಲ್ಲಾ ಗ್ರಾಮಸ್ಥರ ಸಹಕಾರದೊಂದಿಗೆ ಮಂಗಳಮುಖಿ ಸ್ನೇಹ ಹಾಗೂ ಗ್ರಾಮಸ್ಥರಾದ ಬದ್ರಿ, ಅಜಯ್, ವಿಜಯಕುಮಾರ್, ಸಂತೋಷ್ ಹಾಗೂ ಎಲ್ಲ ಮೊರಬ ಗ್ರಾಮದ ಗ್ರಾಮಸ್ಥರು ಸೇರಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸುತ್ತಾ ಬಂದಿದ್ದಾರೆ. ವರದಿಗಾರ ಅಬ್ದುಲ್ ಹಸೀಬ್, ಕೂಡ್ಲಿಗಿ.
ಡ್ಯೂಟಿ ಮತ್ತೆ ಎಲ್ಲಿ ಮರಬ್ತಾಗ?
ಟಿಫನ್ ತಗಲ್ರಿ. ನೀರ್ ಬೇಕಾದ್ರೆ ಬೇಕಾ? ಏನ್ ಬೇಕು ತಗ.
ನೆಲಕ್ಕೆ.
ಅವ್ರಿಗೆ. ಅವ್ರಿಗೆ ಹಂಗ.
ಅಕ್ಕ ಬನ್ನಿ, ಎಲ್ಲ ನೀವು ಕುಡಿ ಇದ್ರಲ್ಲಿ.
ಅಲ್ಲಿಗೆ ಕೊಡಂತ.
ಅಣ್ಣ ಕೊಡು ಅವ್ರಿಗೆ.
ಅಣ್ಣ ಬರ್ರಿ.
ಬನ್ನಿ, ಬನ್ನಿ ಒಂದ್ ಸ್ವಲ್ಪ.
ಕೊಟ್ಟಾಯ್ತಾ ಅಕ್ಕ?
ಸಾಕು, ಸ್ಟಾಪ್ ಮಾಡಪ್ಪ.
ನಿಮಗೆ.